ತಂದ್ರೆಕೊಪ್ಪಲು ಗ್ರಾಮದ ಗ್ರಾಮಸ್ಥರಿಗೆ ವಿನಂತಿ ಮಾಡಿಕೊಳ್ಳೋದು, ಇವತ್ತು ಈ ರಸ್ತೆ ನಾವು ಅಭಿವೃದ್ಧಿ ಪಡಿಸೋದು ಮುಖ್ಯ ಅಲ್ಲ. ಅಭಿವೃದ್ಧಿಯನ್ನು ಪಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಸ್ತೆ ಎಷ್ಟು ಅಗಲ ಇರಬೇಕು, ಯಾವ ರೀತಿಯಾಗಿ ಇರಬೇಕು ಅಂತಕ್ಕಂಥದ್ದು ತಾವು ತಿಳ್ಕೊಳ್ಬೇಕಾಗಿದೆ. ಇಷ್ಟು ಚಿಕ್ಕ ರಸ್ತೆ ಇಟ್ಕೊಂಡು ಇಲ್ಲಿ ಒಂದು ಬಸ್ ಬಂದ್ರೆ ಬಸ್ ಹೋಗಕ್ಕಾಗಲ್ಲ, ದೊಡ್ಡ ಲಾರಿ ಬಂದ್ರೆ ಲಾರಿ ಹೋಗಕ್ಕಾಗಲ್ಲ, ದೊಡ್ಡ ವ್ಯಾನ್ ಬಂದು ಕೂಡ ಹೋಗಕ್ಕಾಗಲ್ಲ. ಇಲ್ಲಿ ಆ ಸ್ಥಿತಿ ಇವತ್ತು ನನ್ನ ತಂದ್ರೆಕೊಪ್ಪಲು ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ನಾನು ಗ್ರಾಮದ ಯಜಮಾನಗಳಿಗೆ, ಎಲ್ಲ ಮುಖಂಡಗಳಿಗೆ, ಎಲ್ಲ ಯುವಕ ಮಿತ್ರರಿಗೆ ನಾನು ವಿನಂತಿ ಮಾಡಿಕೊಳ್ಳೋದು, ನಮ್ಮ ಗ್ರಾಮ ಒಂದು ಅಚ್ಚುಕಟ್ಟಾಗಿರೋ ರೀತಿಯಲ್ಲಿ, ವ್ಯವಸ್ಥಿತವಾದ ರೀತಿಯಲ್ಲಿ ಕಾಣಬೇಕಾದ್ರೆ ನಮ್ಮ ರಸ್ತೆಗಳು ಅಗಲ ಇರಬೇಕು. ಇದನ್ನ ಏನು ಅಗಲೀಕರಣ ಮಾಡುವಂತ ನಿಟ್ಟಿನಲ್ಲಿ ತಾವೆಲ್ಲ ಕೂತ್ಕೊಂಡು ನಮ್ಮ ಚಿಕ್ಕೇಗೌಡರು ಆದಿಯಾಗಿ ಯಾರೆಲ್ಲ ಯಜಮಾನಗಳು ಇದ್ದಾರೆ ಎಲ್ಲರೂ ಒಂದು ದಿವಸ ಸಭೆಯನ್ನು ಸೇರಿಸಿ ಇಲ್ಲಿ ರಸ್ತೆ ಅಗಲೀಕರಣ ಆಗೋದಕ್ಕೆ ಏನೆಲ್ಲ ವ್ಯವಸ್ಥೆಗಳಾಗಬೇಕು ಅದಕ್ಕೆ ಪೂರಕವಾದಂತ ರೀತಿಯಲ್ಲಿ ತಾವು ವಾತಾವರಣವನ್ನು ನಿರ್ಮಾಣ ಮಾಡಿ ಇಲ್ಲಿರ್ತಕ್ಕಂಥ ರೀತಿಯಲ್ಲಿ ತಾವು ಎಲ್ಲರೂ ಕೂಡ ಒಪ್ಪಿಗೆಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇದು ಸಿಮೆಂಟಿನ ರಸ್ತೆ, ಕಾಂಕ್ರೀಟ್ ರಸ್ತೆ. ಎಲ್ಲಿ ತಂದ್ರೆ ಮುಖ್ಯ ರಸ್ತೆಯಿಂದಲೂ ಕೂಡ ಕಾಂಕ್ರೀಟ್ ರಸ್ತೆ ಕೂಡ ಆಗುತ್ತೆ. ಕಾಂಕ್ರೀಟ್ ಡ್ರೈನು ಮತ್ತೆ ರಸ್ತೆ ಎರಡೂ ಕೂಡ ಆಗುತ್ತೆ. ಅದನ್ನ ತಾವು ಮಾಡಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ತಾವು ಜವಾಬ್ದಾರಿಯಾಗಿ ನಮ್ಮ ಯುವಕ ಮಿತ್ರರು ಎಲ್ಲರೂ ಕೂಡ ಜವಾಬ್ದಾರಿ ತೆಗೆದುಕೊಂಡು ಅದನ್ನ ಮಾಡಿಸ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.